ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ದಿವಸದಿಂದ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ, ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇದು ಭಾನುವಾರ ಮತ್ತು ಸೋಮವಾರದ ವೀಡಿಯೋ ಆಗಿರುತ್ತೆ. ನಾವು ಊರಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತ ಅನ್ಕೋತಾ ಇದ್ದೀರಾ? ಭಾನುವಾರ ನಮ್ಮ ಅತ್ತೆ ಮಗಂದು ಮದುವೆ ಇತ್ತು. ಶನಿವಾರ ಭಾನುವಾರ ಅಂತೂ ತುಂಬಾ ಪ್ರೋಗ್ರಾಮ್ ಇತ್ತು. ಶನಿವಾರ ಒಂದು ಮದುವೆನ ಬೆಂಗಳೂರಲ್ಲಿ ಮುಗಿಸ್ಕೊಂಡು ಭಾನುವಾರ ಅತ್ತೆ ಮಗನ ಮದುವೆಗೆ ಅಂತ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಬೇಗನೆ ಎದ್ದು 4 ಗಂಟೆಗೆ ಎದ್ದು ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ವಿ. ಅಲ್ಲಿಂದ ಬೆಂಗಳೂರಲ್ಲೇ ರೆಡಿಯಾಗಿದ್ದೆ, ಯಾಕಂದರೆ ಅಲ್ಲೋಗಿ ರೆಡಿ ಆಗೋದಕ್ಕೆ ಆಗೋದಿಲ್ಲ, ಟೈಮ್ ಆಗುತ್ತೆ ತುಂಬಾ ಅಂತ ಅಂದ್ಕೊಂಬಿಟ್ಟು. ಧಾರೆ ಇರೋದ್ರಿಂದ 9:30ಗೆ ಧಾರೆ ಇತ್ತು. ಸೊ ಹಾಗಾಗಿ ಹೊರಡ್ತಾ ಇದ್ವಿ. ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಮಕ್ಕಳೆಲ್ಲ ನೋಡಿ ಯಾವ ರೀತಿ ನಿದ್ದೆ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು, ಆ ಕಡೆ ದೊಡ್ಡ ಮಗಳು, ಆ ಕಡೆ ಚಿಕ್ಕ ಮಗಳು. ಊರಿಂದ ಅಪ್ಪಾಜಿ ಕೂಡ ಬಂದಿದ್ದರು ಮದುವೆಗೆ ಅಂತಲೇ ಅಂತ ಅಂದ್ಬಿಟ್ಟು ಒಟ್ಟಿಗೆ ನಾವೆಲ್ಲ ಹೊರಟ್ವಿ ಮದುವೆಗೆ. ನೋಡಿ, ಇವನೇ ನಮ್ಮ ಅತ್ತೆ ಮಗ ಮದುವೆ ಗಂಡು. ತುಂಬ ಹೊತ್ತೇನೋ ಅಲ್ಲಿ ಇರಲಿಲ್ಲ, ಯಾಕಂದರೆ ಊರಲ್ಲಿ ಒಂದು ಸಾವು ಬೇರೆ ಆಗಿತ್ತು, ಅದಕ್ಕೂ ಕೂಡ ಹೋಗಬೇಕಿತ್ತು. ಹಾಗಾಗಿ ಬೇಗ ಧಾರೆ ಮುಗಿಸ್ಕೊಂಡು ಅಕ್ಕನೂ ಕೂಡ ಬಂದಿದ್ರು ಚಂದ್ರಪಟ್ಟಣದಿಂದ. ಅಕ್ಕ ನಾವೆಲ್ಲ ಊಟ ಮಾಡಿಕೊಂಡು ಅಲ್ಲಿಂದ ಬೇಗನೆ ಹೊರಟ್ಬಿಟ್ವಿ. ತುಂಬ ಹೊತ್ತೇನು ಇರಲಿಲ್ಲ. ಭಾನುವಾರ ಮದುವೆ ಮುಗಿಸಿದ್ದಾಯಿತು. ಸೋಮವಾರ ಸ್ಕೂಲ್ ರಜೆ ಇತ್ತಲ್ಲ, ಹಾಗಾಗಿ ಅಲ್ಲೇ ಉಳ್ಕೊಂಡಿದ್ವಿ. ತೋಟಕ್ಕೆ ಸುಣ್ಣ ಹೊಡಿಬೇಕಿತ್ತು ಅಂತ ಅಂದ್ಬಿಟ್ಟು ಮನೇಲೇ ಸುಣ್ಣನ ಬೇಯಿಸ್ಕೊಂಡು ಅದನ್ನ ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ನಮ್ಮ ಅತ್ತೆ ಮತ್ತು ನಮ್ಮ ಹಸ್ಬೆಂಡು ಇಬ್ಬರು ಕೂಡ ಮಿಕ್ಸ್ ಮಾಡ್ತಾಯಿದ್ದಾರೆ ತೋಟಕ್ಕೆ ಸುಣ್ಣ ಹೊಡಿಬೇಕು ಅಂತ ಅಂದ್ಬಿಟ್ಟು. ಇದಕ್ಕೆ ಏನೇನು ಮಿಕ್ಸ್ ಮಾಡ್ತಾಯಿದ್ದಾರೆ ಅಂತ ಅಂದರೆ, ಮೈದಾ ಹಿಟ್ಟು 1 kg ಮತ್ತು ಗೆದ್ದಲು ಪೌಡ್ರು ಅಂತ ಬರುತ್ತೆ, ಯಾವುದೇ ರೀತಿ ಹುಳ ಎಲ್ಲ ಬರಬಾರ್ದು ಗಿಡಗಳಿಗೆ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದಾರೆ. ರೈತರಿಗೆ ಎಷ್ಟು ಕಷ್ಟ ಅಂತ ಇದೆಲ್ಲ ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇದೆ. ಬಟ್ ನಾನು ಕೂಡ ರೈತ ಮಹಿಳೆ ಆಗಬೇಕು ಅಂತ ತುಂಬಾ ಇಷ್ಟ ಇದೆ. ಯಾವಾಗ ಆಗ್ತೀನೋ ಏನೋ ಗೊತ್ತಿಲ್ಲ. ಮಕ್ಕಳು ಎಲ್ಲ ಎಜುಕೇಷನ್ ಮುಗಿದ್ರೆ ನಾನು ಊರಿಗೆ ಹಳ್ಳಿಗೆ ಹೋಗಿ ಸೆಟ್ಲ್ ಆಗ್ಬಿಡೋಣ ಅಂತ ಅನ್ಕೋತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡಿದಾದಮೇಲೆ ಎಲ್ಲರೂ ಕೂಡ ಇದು ನೋಡಿ ನಮ್ಮ ಹಸ್ಬೆಂಡು ಯಾವ ರೀತಿ ಹೊಡಿತಾ ಇದ್ದಾರೆ ಅಂತ ಅಂದ್ಬಿಟ್ಟು. ತೋಟನೂ ಕೂಡ ತುಂಬ ಚೆನ್ನಾಗಿ ನೋಡ್ಕೊಬೇಕಲ್ವ. ರೈತನ ಮಿತ್ರ ಆಗೋದು ಅಂದರೆ ತುಂಬ ಅಂದರೆ ತುಂಬ ಕಷ್ಟ. ನಮ್ಮ ಭಾವ, ನಮ್ಮ ಅತ್ತೆ ಮತ್ತು ನಮ್ಮ ಹಸ್ಬೆಂಡು 3 ಜನನೂ ಕೂಡ ಹೊಡಿತಾ ಇದ್ದಾರೆ. ನೀವು ಹೊಡಿತಾ ಇಲ್ಲ ಅಂತ ಅಂದ್ಕೊಬಿಡಿ, ನಾನು ಕೂಡ ಹೊಡಿತಾ ಇದ್ದೆ. ನೋಡಿ ಸೊ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ಸುಣ್ಣ ಹೊಡೆದ್ಮೇಲೆ ಈ ರೀತಿ ನಾವು ಗಿಡಗಳಿಗೆ ಸುಣ್ಣ ಹೊಡೆಯೋದ್ರಿಂದ ಬಿಸಿಲನ್ನು ತುಂಬ ಅವಾಯ್ಡ್ ಮಾಡುತ್ತೆ, ಮತ್ತು ಕ್ಯಾಲ್ಶಿಯಂ ಕೂಡ ಕೊಟ್ಟಂಗಾಗುತ್ತೆ ಅಡಿಕೆ ಗಿಡಕ್ಕೆ. ಹಾಗಾಗಿ ಈ ರೀತಿ ನಾವು ಸುಣ್ಣನ ಹೊಡೆಯೋದು. ಪ್ರತಿ ವರ್ಷವೂ ಕೂಡ ಬೇಸಿಗೆಯಲ್ಲಿ ಈ ಥರ ಸುಣ್ಣ ಹೊಡೆಯೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಇರ್ತವೆ, ಫಲನೂ ಕೂಡ ಚೆನ್ನಾಗಿ ಕೊಡುತ್ತೆ ಅಂತ ಅಂದ್ಬಿಟ್ಟು.
ಹಳ್ಳಿನಲ್ಲಿ ಕೆಲಸ ಮಾಡೋದಂದರೆ ತುಂಬ ತುಂಬಾ ಕಷ್ಟ ಆಗುತ್ತೆ. ನಮ್ಮದು ತಾಯಿ ಮನೆ ಬಂದುಬಿಟ್ಟು ಭದ್ರಾವತಿ. ಅಲ್ಲಿ ನಾವು ಎಷ್ಟು ಜನ ಬೇಕಾದರೂ ಕೆಲಸದವ್ರನ್ನ ಕರ್ಕೊಂಬರ್ಬೋದು, ಬರ್ತಾರೆ. ಬಟ್ ಇಲ್ಲಿ ತುಂಬ ಅಂದರೆ ಸಿಗೋದೇ ಇಲ್ಲ, ತುಂಬ ಕಷ್ಟ ಹಳ್ಳಿ ಕಡೆ ಜೀವನ ಮಾಡೋದು. ಹಾಗಾಗಿ ನಮ್ಮ ಫ್ಯಾಮಿಲಿನೇ ಸೇರ್ಕೊಂಡು ಸುಣ್ಣನ ಹೊಡಿತಾ ಇದ್ವಿ. ನೋಡಿ, ನನ್ನ ದೊಡ್ಡ ಮಗಳು ಮತ್ತು ಚಿಕ್ಕ ಮಗಳು ಮನೇಲೇ ಬಿಟ್ಟು ಬಂದಿದ್ವಿ. ನಾವು ಬೆಳಗ್ಗೆ ಬೇಗನೆ ಬಂದಿದ್ವಿ, ಹಾಗಾಗಿ ಅವ್ರು ಅಲ್ಲಿ ಮಲ್ಕೊಂಡಿದ್ರಲ್ಲ, ಹಂಗಾಗಿ ಬಿಟ್ಟು ಬಂದಿದ್ವಿ. ನೋಡಿ, ಇಬ್ಬರು ಯಾವ ರೀತಿ ನಡ್ಕೊಂಡು ಬರ್ತಾ ಇದ್ದಾರೆ ಅಂತ. ಕೆಲಸ ಮಾಡಿ ಅಂದರೆ ಆಗಲ್ಲ. ನೋಡಿ, ಇದು ನನ್ನ ದೊಡ್ಡ ಮಗಳು ದೊಡ್ಡ ಸೋಂಬೇರಿ ಅಂದರೆ ದೊಡ್ಡ ಸೋಂಬೇರಿ. ಅವಳಿಗೆ ಹೋಲಿಸ್ಕೊಂಡು ನಮ್ಮ ಚಿಕ್ಕ ಮಗಳೇ ಪರವಾಗಿಲ್ಲ. ಕೆಲವೊಂದು ವಿಷಯಗಳಲ್ಲಿ ಹೇಳಿದ ಮಾತನ್ನೆಲ್ಲ ಕೇಳ್ತಾಳೆ, ಸ್ವಲ್ಪ ಕೆಲಸ ಮಾಡ್ತಾಳೆ. ನನ್ನ ದೊಡ್ಡ ಮಗಳು ಫುಲ್ ಅಂದರೆ ಫುಲ್ ಸೋಂಬೇರಿ. ಫೋಟೋಗೆ ಮಾತ್ರ ಪೋಸ್ ಮಾತ್ರ ಚೆನ್ನಾಗಿ ಕೊಡ್ತಾರೆ. ಕೆಲಸ ಮಾಡು ಅಂತಂದರೆ ನಾನ್ಯಾಕೆ ಮಾಡಲಿ ಅಂತ ಚಿಕ್ಕ ಮಗಳು ಹೇಳ್ಬಿಟ್ಟು, ದೊಡ್ಡ ಮಗಳು ಇಲ್ಲಮ್ಮ ನಾನು ಸ್ವಲ್ಪ ಟ್ರೈ ಮಾಡ್ತೀನಿ, ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವಳು ಕೂಡ ಟ್ರೈ ಮಾಡೋದಕ್ಕೆ ಅಂತ ನೋಡಿದ್ಲು.
ಕೆಲಸ ಮಾಡಿ ನಡೀರಿ.
ಅದು ಯಾವ ರೀತಿ ಅಂತಂದರೆ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಸಾಂಗ್ ಹಾಕ್ಕೊಂಡು ಕೆಲಸ ಮಾಡ್ತಾ ಇರೋದು. ಇವತ್ತು ಏನು ಬಗ್ಗೆನೋ ಪರವಾಗಿಲ್ಲ, ಸ್ವಲ್ಪ ಕೆಲಸನ ಮಾಡಿದ್ಲು. ಮನೇಲಂತೂ ಒಂದು ಕೆಲಸ ಮಾಡೋದಿಲ್ಲ, ಏನೋ ಹುಮ್ಮಸ್ಸಿಂದ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡಿದ್ಲು. ನಾನು ಚಿಕ್ಕ ಮಗಳು ಬರೀ ಫೋಟೋ ಪೋಸ್ ಕೊಡೋದೇ ಆಗೋಯ್ತು. ದೊಡ್ಡ ಮಗಳಿಗೂ ಚಿಕ್ಕ ಮಗಳಿಗೂ ಮಾಡೋಕೆ ಇನ್ನೇನು ಕೆಲಸ ಇಲ್ಲ. ಒಂದು 10 ಮರ ಸುಣ್ಣ ಹೊಡೆದ್ಲು. ಆಮೇಲೆ ಇಬ್ಬರು ಆಟ ಆಡ್ಕೊಂಡು ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡ್ರು. ಅಷ್ಟೊತ್ತಿಗೆ ತಿಂಡಿ ಬಂತು. ನಮ್ಮ ವಾರಗಿತ್ತಿ ನಮ್ಮ ಅಕ್ಕ ತಿಂಡಿ ತೊಗೊಂಬಂದರು. ಅವರಿಗೆ ತಿಂಡಿ ಮಾಡೋದಕ್ಕೆ ಬಿಟ್ಬಿಟ್ಟು ಬಂದಿದ್ವಿ ನಾವು ಬೆಳಗ್ಗೆ ಬೇಗನೆ. ಅಪ್ಪಾಜಿ, ನಾವು, ಹಸ್ಬೆಂಡು. ತಿಂಡಿಗೆ ಇಡ್ಲಿ ಮತ್ತು ಇದ್ಕಿದ ಬೇಳೆ ಸಾಂಬಾರು ಮತ್ತು ಸ್ವಲ್ಪ ಚಟ್ನಿನ ಮಾಡಿಕೊಂಡು ಬಂದಿದ್ದರು. ಎಲ್ಲರೂ ಕೂಡ ತಿಂಡಿ ತಿಂದಿದ್ದು ಆಯಿತು. ನಮ್ಮ ಭಾವ ಕಾಲು ನೋವು ಅಂತ ಅಂದ್ಬಿಟ್ಟು ಬಕೆಟ್ ಮೇಲೆ ಕೂತ್ಕೊಂಡು ಈ ರೀತಿ ತಿಂಡಿ ತಿಂತಾಯಿದ್ರೆ ನಮಗೆ ನಗು ಬರ್ತಾಯಿತ್ತು. ಬಕೆಟ್ ಅಂದರೆ ಒಳಗಡೆ ಹೊಟ್ಟೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ತಿಂಡಿ ಎಲ್ಲ ತಿಂದಾದಮೇಲೆ ಮತ್ತೆ ಕೆಲಸನ ಸ್ಟಾರ್ಟ್ ಮಾಡಿಕೊಂಡ್ರು. ಇದು ನೋಡಿ, ಸುಣ್ಣ ಹೊಡಿದೇ ಇರೋ ಅಂಥದ್ದು. ಫಸ್ಟು ಈ ರೀತಿ ಇತ್ತು. ಅಂದರೆ ಅರ್ಧ ಅಲ್ಲೇ ಕೆಲಸ ಮುಗಿಸಿದ್ವಿ, ಇನ್ನು ಅರ್ಧ ಬ್ಯಾಲೆನ್ಸ್ ಇತ್ತಲ್ಲ, ಆ ಅರ್ಧ ತೋಟ ಇದು. ಇದು ಈ ರೀತಿ ಇದೆ ನೋಡಿ, ಯಾವ ರೀತಿ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬ ಕಳೆ ಇದೆ. ಅದನ್ನು ಮತ್ತೆ ರೋಟಿ ಹೊಡಿಸ್ಬೇಕು ಅಂತ ಹೇಳ್ತಾಯಿದ್ರು. ಸುಣ್ಣ ಹೊಡಿದೇ ಇರೋದು ಈ ರೀತಿ ಇದೆ. ಸುಣ್ಣ ಹೊಡೆಯೋದು ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡೋದಕ್ಕೆ ಒಂಥರ ಖುಷಿ ಇತ್ತು. ಅಪ್ಪ ಏನು ಚೆನ್ನಾಗಿದೆಯಲ್ಲಪ್ಪ, ಸಖತ್ತಾಗಿದೆ ಅಂತ ಅಂದ್ಬಿಟ್ಟು ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಫಸ್ಟ್ ಟೈಮು ಈ ರೀತಿ ಸುಣ್ಣನ ಹೊಡೆದಿದ್ದು. ಅಮ್ಮ ಮನೇಲಿದ್ದಾಗ ನಾವೇನು ಕೆಲಸ ಮಾಡ್ತಾ ಇರಲಿಲ್ಲ, ಯಾಕಂದರೆ ನಮ್ಮದಲ್ಲಿ ತೋಟ ಇರಲಿಲ್ಲ. ಆಮೇಲೆ ತೋಟ ತೊಗೊಂಡಿದ್ದು. ಅದಕ್ಕಿಂತ ಮುಂಚೆ ನಾವೇನು ಕೆಲಸ ಮಾಡ್ತಾಯಿರಲಿಲ್ಲ. ಫಸ್ಟ್ ಟೈಮ್ ನಾವು ನಮ್ಮ ತೋಟಕ್ಕೆ ಅಂತ ಅಂದ್ಬಿಟ್ಟು ಬಂದು ಸುಣ್ಣ ಹೊಡೆದಿದ್ದು. ನನಗೆ ರೈತ ಮಹಿಳೆ ಆಗಬೇಕು ಅಂತ ಅಂದರೆ ತುಂಬ ತುಂಬ ಖುಷಿ ಇದೆ. ನೋಡೋಣ ಮುಂದಕ್ಕೆ ಒಂದ್ಸಲ ಆದ್ರಾಯಿತು ಅಂದ್ಬಿಟ್ಟು. ನೋಡಿ, ಸುಣ್ಣ ಎಲ್ಲ ಹೊಡೆದಾದ್ಮೇಲೆ ಯಾವ ರೀತಿ ತುಂಬ ಅಂದರೆ ತುಂಬ ದಿನ ಕಾಡು ಹುಚ್ಚೆಳ್ಳು ಅಂತಾರಲ್ಲ ಅದಿತ್ತು. ಎಷ್ಟು ನೋಡಿ ನನ್ನ ಪ್ಯಾಂಟಿಗೆಲ್ಲ ಸಿಗಾಕೊಂಡಿದೆ ಅಂತ ಅಂದ್ಬಿಟ್ಟು ನಾನು ಮತ್ತು ನನ್ನ ಚಿಕ್ಕ ಮಗಳು ಇಬ್ಬರು ಸೇರಿ ಇದನ್ನೆಲ್ಲ ಬಿಡಿಸೋದ್ವಿ.
ನಮ್ಮ ಪ್ಯಾಂಟ್ ಇದೆಲ್ಲ ಬಿಡಿಸೋ ಅಷ್ಟೊತ್ತಿಗೆ ತಿಂಡಿ ತೊಗೊಂಬಂದಿರಲ್ಲ ಪಾತ್ರೆ ಮತ್ತು ಸುಣ್ಣದ ಪಾತ್ರೆ ಎಲ್ಲ ಇತ್ತಲ್ಲ, ಅದನ್ನು ನಮ್ಮ ಅತ್ತೆ ಮತ್ತು ನಮ್ಮ ವಾರಗಿತ್ತಿ ಇಬ್ಬರು ಸೇರಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಇದು ಬಿಡಿಸೋ ಅಷ್ಟೊತ್ತಿಗೆ ಇದೆಲ್ಲ ಆದಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು, ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಬೆಂಗಳೂರು ಕಡೆ ಹೊರಟ್ವಿ. ನಾವು ಹೊರಟದ್ದು 4 ಗಂಟೆ ಆಗಿತ್ತು. ಹಂಗೂ ಕೂಡ ಮನೆ ಬರೋಷ್ಟೊತ್ತಿಗೆ 8:30ನೇ ಆಗೋಯಿತು. ಕೆಲವೊಂದು ಕಡೆ ರೋಡೆಲ್ಲ ಕಿತ್ತಿರೋದ್ರಿಂದ ತುಂಬ ಅಂದರೆ ತುಂಬ ಜಾಮ್ ಆಗಿತ್ತು. ಹಾಗಾಗಿ ಒನ್ ಅವರೇ ಲೇಟ್ ಆಯಿತು ಅಂದ್ಕೊತೀನಿ ಮನೆಗೆ ಬರೋ ಅಷ್ಟೊತ್ತಿಗೆ. ಬರುವಾಗ ಹಂಗೆ ಆನ್ the ವೇಲೆ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಇದಾಗಿತ್ತು friends. Thank you for watching.